Chikkamagaluru ಸಂಸದರಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲಾ ಶಾಸಕರ ಉಪಸ್ಥಿತಿಯಲ್ಲಿ ದಿಶಾ ಸಭೆಯು ಜರುಗಿತು. ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ಸಭೆಯು ಜರುಗಿದ್ದು, ಜಿಲ್ಲೆಯ ಎಲ್ಲ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಿ ಎಲ್ಲ ಜನಪ್ರತಿನಿಧಿಗಳು ಜಿಲ್ಲೆಯ ಸಮಸ್ತ ಅಭಿವೃದ್ಧಿ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು.
ಏನೋ ದುಡ್ಡು ಹೋಗುತ್ತೆ, ಕಷ್ಟ ಇದೆ ಅಂತ. ಆದ್ರೆ ಹಣನೇ ಬಂದಿಲ್ಲ, NMR bill ಹಣನೇ ಬಂದಿಲ್ಲ ಅಂತ ಈ ಕೆಲಸನೇ ಮಾಡ್ತಾ ಇಲ್ಲ NRI. ಹಾಗಾಗಿ ಈ ಒಂದು ನರೇಗಾದಲ್ಲಿ NMR ಮತ್ತೆ ಸಪ್ಲೈ ಬಿಲ್ ಎಷ್ಟು ಬಾಕಿ ಇದೆ, ಯಾಕೆ ಲೇಟ್ ಆಗಿದೆ ಅನ್ನೋದೊಂಚೂರು ಮಾನ್ಯ ಅಧ್ಯಕ್ಷರು ಗಮನ ತರಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಮಾತಾಡಿದೆ ಮತ್ತು ಸ್ಟೇಟಿನ ಸೆಕ್ರೆಟರಿ ಒಬ್ಬರು ನೋಡ್ತಾರೆ ಇದನ್ನ NRG.
ಹಾಂ ಸರ್.
ಅವರು ನೋಡಿದಾಗ ಅವ್ರ ಹಣ ಬಂದಿದೆ, 2-3 ದಿವಸ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೀವು ಒಂದು ಸರ್ತಿ ವೆರಿಫೈ ಮಾಡಿ.
ಸರ್, ಹೌದು ಹೌದು ಸರ್.
ಸೆಕ್ರೆಟರಿ ಯಾರು ಇದಕ್ಕೆ?
ಅಂಜುಮ್ ಪರ್ವೇಜ್ ಸರ್ ಇದ್ರು ಸರ್, ಇವಾಗ ಸಮೀರ್ ಶುಕ್ಲಾ ಸರ್.
ಹೌದು, ಅಂಜುಮ್ ಪರ್ವೇಜ್ ಹತ್ರ ನಾನು ಒಂದ್ಸತಿ ಮಾತಾಡಿದೆ. ಈಗೇನು ಚೇಂಜ್ ಆಗಿದ್ದಾರೆ ಗೊತ್ತು.
ಹಾಂ ಸರ್, ಇವಾಗ ಸರ್.
2-3 ದಿವಸ ಹಿಂದೆ ಅವ್ರ ಹಣ ಬಂದಿದೆ ಸರ್, ಒಂದು 2-3 ದಿವಸ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಸರ್.
ಒಂದು ಸರ್ತಿ ವೆರಿಫೈ ಮಾಡಿ.
ಹೌದು ಸರ್.
ಮತ್ತು ಯಾವ್ಯಾವುದಕ್ಕೆ ಹಣ ಬಂದಿಲ್ಲ ನೀವು ಒಂದು ಸರ್ತಿ ಒಂದು ಮಾಹಿತಿ ಕೊಟ್ಟರೆ ನಾನು ಸ್ಟೇಟ್ ಹತ್ರ ಸೆಂಟ್ರಲ್ ನಾನೇ ಮಾತಾಡ್ತೀನಿ.
ಹಾಂ ಸರ್. ಸರಿ ಸರ್, ಅದೇ ಲೆಟರ್ ರೆಡಿ ಮಾಡ್ಕೊಂಡಿದ್ದೀವಿ ಸರ್.
ಸರ್, ಸೆಂಟ್ರಲ್ ಏನು ಹೇಳ್ತಾರೆ ಅಂದರೆ ಸರಿಯಾದ ಟೈಮಿಗೆ ಮಾಡಿಲ್ಲ, ಬೇರೆ ಬೇರೆ ಡಾಕ್ಯುಮೆಂಟ್ ಕೊಟ್ಟಿಲ್ಲ, ಇಂಥದ್ದೆಲ್ಲ ಹೇಳ್ತಾರೆ. ನೀವು ಅದನ್ನೆಲ್ಲ ಕಳಿಸಿಕೊಡಿ, ನಾವು ವೆರಿಫೈ ಮಾಡಿ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಪೋಡಿ ನಂಬರು, ಓನರ್ಶಿಪ್ಪು ಅದೆಲ್ಲ ಆಮೇಲೆ ಮಾತಾಡಿ. ನಾನು ಕೇಳೋದು ಅಲೈನ್ಮೆಂಟ್, ಸಿಟಿ ಅವರು ಅದೇ ಕೇಳಿದ್ರು, ಅಲೈನ್ಮೆಂಟ್ ಮಾಡಿದವ್ರು ನೀವು. ಅಲೈನ್ಮೆಂಟ್ ಚೇಂಜ್ ಆಗೋದು ಹೆಂಗಾಗುತ್ತೆ? ಅಲೈನ್ಮೆಂಟ್ ಚೇಂಜ್ ಆಗಬೇಕಾದ್ರೆ ಅಲೈನ್ಮೆಂಟ್ ನಂಬರ್ ಚೇಂಜ್ ಆಗುತ್ತೆ, ನೀವು ಬೇಕಾದ್ರೆ ಹೆಸರು ಚೇಂಜ್ ಆಗುತ್ತೆ ಅಂತ ಹೇಳಿದ್ರು.
Alignment
ಭೂಮಿ ಹೆಂಗೆ ಚೇಂಜ್ ಆಗುತ್ತೆ?
sir, alignment one of the reason sir, ಅದೇ ಒಂದು ಕಾರಣ ಅಲ್ಲ. ಈಗ ಬೋಡಿ ದರಖಾಸ್ತು ಬೋಡಿ ಮಾಡಿದಾಗ ಹೊಸ ನಂಬರ್ ಕೊಡ್ತಕ್ಕಂಥದ್ದು ಇರುತ್ತೆ ಸರ್. ಎರಡನೇದು.
ಸಿಟಿಗೆ ತಂದು ಲಿಂಕ್ ಮಾಡಿದ್ರೆ ಪರ್ಪಸ್ ಸರ್ವ್ ಆಗಲ್ಲ. ಡೆನ್ಸಿಟಿ ಆಫ್ ಟ್ರಾಫಿಕ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳಿ ರಿಂಗ್ ರೋಡ್ ಕೊಡೋದು. ನೀವು ಜಾಯಿನ್ ಸಿಟಿಗೆ ತಂದು ಮಾಡಿದ್ದೀರಿ, ಅದನ್ನು ಮತಾವರ ಹತ್ರ ತಗೊಂಡೋಗಿ ಮಾಡಿ ಅಂತ ಹೇಳಿದ್ವಿ. ಎಲ್ಲಿ ಮತಾವರ ಫಾರೆಸ್ಟ್ ಸರಾಯಿ ಹೋಟ್ಲಿಂದ ಮುಂದಕ್ಕೆ ಮಾಡಿ, ಅಲ್ಲಿ ನಕಾಶೆ ಕಂಡ್ರ ರಸ್ತೆ ಇದೆ ಅಂತ ಹೇಳಿ. ಅದು ಬಿಟ್ಟರೆ ಯಾವುದು ಆ ಸ್ಟ್ರೆಚ್ ಮಾತ್ರ ಚೇಂಜ್ ಆಗಬೇಕು. ನೀವು ಇಂಡಸ್ಟ್ರಿಯಲ್ ಏರಿಯಾದಿಂದ ಹೊರಗೆ ತಗೊಳ್ಳಿ, ಇಂಡಸ್ಟ್ರಿಯಲ್ ಏರಿಯಾನ ಹೊರಗೆ ಬಿಟ್ಟರೆ ಮತ್ತೆ ಟ್ರಾಫಿಕ್ ಮತ್ತೆ ಸಿಟಿ ಒಳಗೆ ಬರುತ್ತೆ. ಅದರಿಂದಾಗಿ ಸಿಟಿ ಒಳಗೆ ಟ್ರಾಫಿಕ್ ಕಂಜೆಕ್ಷನ್ ಆಗೋದು ತಪ್ಪುತ್ತೆ, ಏರ್ ಸ್ಟ್ರಿಪ್ಪಿಗೆ ಅಬ್ಸ್ಟ್ರಕ್ಷನ್ ಆಗೋದು ತಪ್ಪುತ್ತೆ, ಇಂಡಸ್ಟ್ರಿಯಲ್ ಏರಿಯಾದಿಂದ ಬರುವಂತ ಹೋಗುವಂತ ವಾಹನಗಳು ಅವಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಅಷ್ಟೇ ಹೇಳಿರೋದು.
ಈಗ ಮಾನ್ಯ ಅಧ್ಯಕ್ಷರೇ, ಅಧಿಕಾರಿಗಳು ಜಯನರೇ ಸುಳ್ಳು ಮಾಹಿತಿ ಕೊಟ್ರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಹುಷಾರ್. ಏರ್ ಶಿಫ್ಟ್ ಒಳಗಡೆ ಹೋಗೋದಿಲ್ಲ ಇದು. ನಾನು ನೋಡಿದೀನಿ, ಚೆಕ್ ಮಾಡಿದೀನಿ. ಏರ್ ಶಿಫ್ಟ್ ಪಕ್ಕದಲ್ಲಿ ಪಾಸ್ ಆಗುತ್ತೆ. ಏರ್ ಶಿಫ್ಟ್ ಪಕ್ಕದಲ್ಲಿ ಪಾಸ್ ಆದ್ರೆ ಏರ್ ಶಿಫ್ಟ್ ಏನ್ ತೊಂದರೆ ಆಗುತ್ತೆ ನೋಡಿ. ಏರ್ ಶಿಫ್ಟ್ ಮಧ್ಯದಲ್ಲಿ ಪಾಸ್ ಆಗುತ್ತೆ ಅಂತ ಒತ್ತಡಕ್ಕೊಳಗಾಗಿ ಸುಳ್ಳು ಮಾಹಿತಿ ಕೊಟ್ರೆ ನೀವು ಹೊಣೆ ಬರ್ಬೇಕಾಗುತ್ತೆ, ಹುಷಾರ್. ಏರ್ ಶಿಫ್ಟ್ ಪಕ್ಕದಲ್ಲಿ ಪಾಸ್ ಆಗ್ತದೆ, ಏರ್ ಶಿಫ್ಟ್ ಪಕ್ಕದಲ್ಲಿ ಪಾಸ್ ಆಗ್ತದೆ, ಎಲ್ಲ ಏರ್ ಶಿಫ್ಟ್ ಪಕ್ಕದಲ್ಲೇ ಹೈವೇಗಳು ಪಾಸ್ ಆಗೋದು. ಹಾಗಾಗಿ ಇದು ಏನ್ ನಿನ್ನೆ ಮೊನ್ನೆ ತೀರ್ಮಾನ ಇರೋದಲ್ಲ, ಸುಮಾರು 5-6 ವರ್ಷದ ಹಿಂದೆನೆ ತೀರ್ಮಾನ ಆಗಿರೋದು. ನಮಿಗೂ ಊರಿಂದ.
ಹೊರಗೆ ಪಾಸ್ ಆಗ್ಬೇಕು ಅಂತ ಇಷ್ಟ ಇರೋದು. ಆದ್ರೆ ಬಂದಿರೋದನ್ನ ಯಾವುದೋ ಒಂದು ಕಾರಣಕ್ಕೆ ಮತ್ತೆ ವಾಪಸ್ ಹೋಗಿ ಮತ್ತೆ 10 ವರ್ಷ ಯೋಜನೆ ಹಿಂದಕ್ಕೆ ಹೋಗ್ಬಾರ್ದು ಅನ್ನೋದಷ್ಟೇ ನನ್ನ ಸಾರ್ವಜನಿಕ ಕಳಕಳಿ.
ಒಂದು ನಿಮಿಷ, ಒಂದು ಸಾರ್ವಜನಿಕ ಹಿತಾಸಕ್ತಿ ಕಾರಣಗಳಿಗೋಸ್ಕರ ಅದನ್ನು ಬದಲಾವಣೆ ಮಾಡಬೇಕಂತ ಒಂದು ಪ್ರಸ್ತಾಪ ಬಂದದ್ದು ಹೌದು. ಅದನ್ನು ನಾನು ನಿಮ್ಮ ಜೊತೆಯಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಇದೇ ಸರಿ ಅನ್ಸುತ್ತೆ ಅಂತ ನಾನು ಹೇಳಿದ್ದೆ. ಅದರ ಆಧಾರದಲ್ಲಿ ಯಾವ ಪೂರ್ವಾಗ್ರಹ ಇಲ್ಲದೆ, ವ್ಯಕ್ತಿಗತ ಯಾರ ಮೇಲೂ ಇಲ್ಲದೆ, ಸಾರ್ವಜನಿಕ ಹಿತಾಸಕ್ತಿ ಕಾರಣಕ್ಕೋಸ್ಕರ ಮಾತ್ರ ಬದಲಾವಣೆ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಅದಕ್ಕೇನಾದ್ರೂ ತೊಂದರೆ ಇದ್ರೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಹೇಳಿ, ಎಲ್ಲ ಸಾಧಕ ಬಾಧಕ ಮಾತಾಡಿ ಸರಿಯಾದ್ದನ್ನೇ ಮಾಡೋಣ. ನಮ್ಮಲ್ಲಿ ಯಾರ ವೈಯಕ್ತಿಕವೂ ಇಲ್ಲ.
ಕರ್ತವ್ಯ ಲೋಪ ಎಸಗಿರುವ ಹಲವು ಅಧಿಕಾರಿಗಳ ಮೇಲೆ ಜನಪ್ರತಿನಿಧಿಗಳು ಗರಂ ಆಗಿ ಲೋಪಗಳನ್ನು ಸರಿಪಡಿಸಿಕೊಳ್ಳುವಂತೆ ಖಡಕ್ ಸೂಚನೆ ನೀಡಿದರು.
ಇವರು ಎಲ್ಲರೂ ಸೇರ್ಕೊಂಡು ಪಂಚಾಯತಿಯವರ ತಮ್ಮ ಪಂಚಾಯತ್ ಸಹಕಾರದಿಂದ ಶಾಲಾ ಬಿಟ್ಟ ಮಕ್ಕಳನ್ನು ಮುಖ್ಯವಾಹಿನಿಗೆ ಕರೆ ತರಲು ಸಹಕರಿಸುತ್ತಿದ್ದಾರೆ ಅಂದ್ರೆ ಅದೇನು ಅರ್ಥ? ತಂದಿದ್ರಿ ಅಂತ ಅರ್ಥನೋ, ತಂದಿಲ್ಲ ಅಂತಲೋ, ಅಥವಾ 195 ಮಕ್ಕಳು ವಾಪಸ್ ಶಾಲೆಗೆ ಬಂದು ಅದು ಉತ್ತರ ಅದು. ನೀವು ಬಂದ್ರೆ ಹೋದ್ರೆ ಅದು ಲೈನ್ ಸಹಕರಿಸುತ್ತಿದ್ದಾರೆ ಅಂದ್ರೆ ಏನ್ ಅರ್ಥ ಅದು?
ಹೌದು ಸರ್, 2025.
ಅದು ಇನ್ಕಂಪ್ಲೀಟಾ ಕಂಪ್ಲೀಟಾ?
ಈಗ ಅದು ಪ್ರೋಗ್ರೆಸ್ ಅಲ್ಲಿ ಇದೆ ಸರ್.
ರೀ, ನಾನು ಪ್ರಶ್ನೆ ಕೇಳ್ರಿ, ನೀವು DDPI ಜಿಲ್ಲೆ ಮಕ್ಕಳಿಗೆಲ್ಲ ಪಾಠ ಮಾಡೋರು ನೀವು. ಸಹಕರಿಸುತ್ತಿದ್ದಾರೆ ಅಂದ್ರೆ ಅದು ಪ್ರಶ್ನೆ ಇನ್ಕಂಪ್ಲೀಟಾ ಕಂಪ್ಲೀಟಾ?
ಕಂಪ್ಲೀಟ್ ಆಗ್ಬೇಕು ಸರ್.
ರೀ, ಹಾ ಅದೇ ಯಾಕೆ ನಾಚಿಕೆನ ಹೇಳಕ್ಕೆ?
ಇನ್ಕಂಪ್ಲೀಟ್ ಸರ್. ಹೌದು ಸರ್.
ಹಾ, ಬರೀ ನಾ ಕೇಳಿದ ಅನುಪಾಲನ ವರದಿ ಇವತ್ತು ಕೊಟ್ಟಿಲ್ಲ, ಸಹಕರಿಸುತ್ತೆ ಅಂದ್ರೆ ಅದು ಅನುಪಾಲನ ವರದಿ ಅಂತ ಒಪ್ಕೋಬೇಕಾ ನಾವು?
ಇಲ್ಲ ಇಲ್ಲ ಸರ್.
ಒಪ್ಕೋಬೇಕೇನ್ರಿ?
ಹಾಂ ಸರ್, ಈಗ ಜೂನಿಂದ ನಮ್ಮದು
ರೀ ಶಿವರೇ, ದಯವಿಟ್ಟು ಕೇಳ್ರಿ ನೀವು ಅವ್ರಿಗೆ. ತಲೆ ಒಳಗೆ ಸಗಣಿ ಇಟ್ಕೊಂಡ್ರೆ ಬುದ್ಧಿ ಇಟ್ಕೊಂಡ್ರೆ ಕೇಳಿ. ಸಹಕರಿಸುತ್ತಿದ್ದಾರೆ ಅಂದ್ರೆ ಅದು ಇನ್ಕಂಪ್ಲೀಟ್ ಅಂತ ಒಪ್ಕೊಂಡ್ರು. ಆ ಇನ್ಕಂಪ್ಲೀಟ್ ಅನ್ನೋದು ಇದು ಅನುಪಾಲನ ವರದಿ ಅಂತ ನಾವು ಒಪ್ಕೋಬೇಕಾ?
ಈಗ 2025-26ನೇ ಸಾಲಿಗೆ ಸರ್ ನಾವು ಅವ್ರನ್ನ ಮುಖ್ಯವಾಹಿನಿಗೆ ಸರ್.
ಈಗ ಒಂದು ನಿಮಿಷ ಹಿಡಿಬೇರೆ. ಈಗ ಭೋಜೇಗೌಡರು ಶಿಕ್ಷಣದ ಬಗ್ಗೆ ಪ್ರಶ್ನೆ ಕೇಳುವಾಗ ನೀವು ಸ್ವಲ್ಪ ಜಾಗ್ರತೆ ಇರಬೇಕು ಬೇಡ. ಚರ್ಚೆ ಇರುವುದಿಷ್ಟೇ, 195 ಮಕ್ಕಳು ಹಿಂದುಳಿದ ವರ್ಗದವರು.
ಒಟ್ಟಾರೆಯಾಗಿ ಹಲವು ಗಲಾಟೆ ಗದ್ದಲಗಳ ನಡುವೆ ಸಭೆಯು ಮುಕ್ತಾಯಗೊಂಡಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಸೇರಿದಂತೆ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳ ವರ್ಗದವರು ಭಾಗಿಯಾಗಿ ತಮ್ಮ ಇಲಾಖೆಗಳ ಪ್ರಗತಿಗಳ ಬಗ್ಗೆ ವಿವರ ನೀಡಿದರು.
Suddi 18 ಸದಾ ನಿಮ್ಮೊಂದಿಗೆ.